ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ ನಾನು ಶಿವರಾತ್ರಿ ಹಬ್ಬದ ವಿಶೇಷವಾಗಿ ಸಬ್ಬಕ್ಕಿ ಪಾಯಸ ಮಾಡಿ ತೋರ್ಸಾದೇನಿ. ಇದು ತುಂಬಾ ಸಿಂಪಲ್ ಆಗಿ, ಟೇಸ್ಟಿ ಆಗಿ, ಡಿಫ್ರೆಂಟ್ ಆಗಿ ಇರ್ತೈತಿ. ಇದನ್ನ ಯಾರ್ ಬೇಕಾದ್ರೂ ಸುಲಭವಾಗಿ ಮಾಡ್ಕೋಬಹುದು. ಈಗ ಪಾಯಸ ಹೆಂಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೇನಿ. ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೇನಿ. ಅರ್ಧ ಕಪ್ ಶಬದಕ್ಕಿ ತಗೊಂಡೆ ನಾನ. ಇದನ್ನ ತೊಳೆದ ಒಂದ್ ಅರ್ಧ ಗಂಟೆ ಆಗುವಷ್ಟ ನೆನೆಸಿಟ್ಕೊಂಡೆನು. ಅರ್ಧ ಕಪ್ ಸಕ್ಕರಿ, ಇದ್ ಬಾದಾಮ್ ಪೌಡರ್ ಒಂದ್ ಎರಡ್ ಸ್ಪೂನ್ ಆಗುವಷ್ಟು ತಗೊಂಡೇನು. ಇದನ್ನೇನ್ ಹೊರಗಿಂದ ತಗೊಂಡ್ ಬಂದಿಲ್ಲ ನಾನ, ಮನೇಲೆ ಬಾದಾಮ್ ಮಿಕ್ಸಿಯಲ್ಲಿ ಹಾಕಿ ಪೌಡರ್ ಮಾಡ್ಕೊಂಡೇನು. ಒಂದ್ ಸ್ವಲ್ಪ ತುಪ್ಪ, ಒಂದೆರಡ್ ಏಲಕ್ಕಿ, ಒಂದ್ ಸ್ವಲ್ಪ ಗೋಡಂಬಿ, ಬಾದಾಮ, ಒಂದ್ ಅರ್ಧ ಲೀಟರ್ ಆಗುವಷ್ಟು ಹಾಲ. ಈಗ ಮೊದಲ ತುಪ್ಪ ಹಾಕೋತೇನೆ ನಾನು, ಒಂದೆರಡ್ ಸ್ಪೂನ್ ಆಗುವಟ್ಟ. ಈ ತುಪ್ಪ ಭಾಳ ಕಾಸ್ಕೋಬಾರ್ದು ನಾವ. ಈಗ ಡ್ರೈ ಫ್ರೂಟ್ಸ್ ಹಾಕೋತೇನು. ನಾ ಇಲ್ಲಿ ಕಾಜು ಬಾದಾಮ್ ತಗೊಂಡೇನು. ನೀವು ಬೇಕಾದ್ರೆ ದ್ರಾಕ್ಷಿ ಮತ್ತು ಪಿಸ್ತಾ ಬಿ ಹಾಕೋಬಹುದು. ಇವನ್ನ ಹಾಕಿ ಒಂದ್ ಸ್ವಲ್ಪ ಹುರ್ಕೋತೇನೆ ನಾನು. ಯಾವಾಗ್ಲೂ ನಾವು ಶಾವ್ಗಿ ಪಾಯಸ ಅದು ಮಾಡ್ಕೋತೇವು, ಹಿಂಗ ಯಾವಾಗ್ಲೂ ಡಿಫ್ರೆಂಟ್ ಆಗಿ ಮಾಡ್ಕೊಂಡ್ರ ಒಂದ್ ಸ್ವಲ್ಪ ಚೇಂಜ್ ಆಗ್ತೈತಿ, ತಿನ್ನಾಕು ತುಂಬಾ ಟೇಸ್ಟಿ ಆಗಿರ್ತೈತಿ. ಡ್ರೈ ಫ್ರೂಟ್ಸ್ ನ ಕಟ್ ಮಾಡಿ ಹಾಕೊಂಡೇನು. ನೀವು ಬೇಕಂದ್ರ ಹಸ್ಗ ಬಿ ಹಾಕೋಬಹುದು. ಈಗ ಒಂದ್ ಸ್ವಲ್ಪ ಹುರಿದಾವ ಇವ, ತಕ್ಕೋತೇನ್ ನಾನ. ಪೂರಾ ಕೆಂಪ್ ಆಗೋದ್ ಬ್ಯಾಡ ಇವ. ಇದ ತುಪ್ಪದಾಗ ನಾನ ಈ ಶಬುದಕ್ಕಿ ತೊಳೆದ್ ಇಟ್ಕೊಂಡೆ ನಾನ, ಇವತ್ನ ಹಾಕೋತೇನೆ ಈಗ. ಶಬುದಕ್ಕಿನ ಇಲ್ಲಿ ದಪ್ಪ ಇದ್ದುದು ಯೂಸ್ ಮಾಡದೇನು, ನೀವು ಬೇಕಂದ್ರ ಚಿಕ್ಕದ್ ಇರ್ತೈತಲ್ಲ ಅದನ್ನ ಹಾಕಿ ಮಾಡ್ಕೋಬಹುದು. ಇದನ್ ತುಪ್ಪದಾಗ ನಾವ ಒಂದ್ ಎರಡ್ ನಿಮಿಷ ಆಗೋ ತಕ ಹುರ್ಕೋಬೇಕು ಇವತ್ನ. ಇವತ್ನೇನ್ ಮೊದಲ್ ನೆನೆ ಹಾಕ್ಬೇಕಂತಿಲ್ಲ, ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗೋತನ ಹುರ್ಕೋಬೇಕು ಇವತ್ನ. ಇವ್ ಒಂದ್ ನಿಮಿಷ ಆಗೇತಿ. ಈಗ ನಾ ಇವತ್ತನ್ನ ಹುರ್ಕೊಂಡ ಇದ್ರಾಗ ಇಲ್ಲಿ ನೀರ್ ಹಾಕೋತೇನ್ ನಾ. ಈಗ ಅರ್ಧ ಕಪ್ ಸಬ್ಬಕ್ಕಿ ತಗೊಂಡೆ ನಾನು, ಒಂದ್ ಕಪ್ ಆಗೋಷ್ಟ್ ನೀರ್ ಹಾಕೋತೇನು.
ನೀರ್ ಹಾಕೊಂಡ್ ಇದನ್ನ ಒಂದ್ ಐದ್ ನಿಮಿಷ ಕುದಿಸ್ಕೋಬೇಕ್ ನಾವ. ನಿಮ್ಗ್ ಜಲ್ದಿ ಇತ್ತಂದ್ರೆ ನೀವು ಕುಕ್ಕರ್ದಾಗ ಹಾಕಿ ಕುದಿಸ್ಕೊಂಡ್ ಬಿ ಮಾಡ್ಕೋಬಹುದು. ಇದ್ ಐದ್ ನಿಮಿಷ ಕುದಿಸ್ತೇನೆ. ಈಗ ನಾನ ಸಣ್ಣ ಉರಿ ಇಟ್ಟ ಐದ್ ನಿಮಿಷ ಇದನ್ನ ಬೇಸ್ಕೊಂಡೇನು. ಈಗ ಬೇದೈತಿದ ಹಾಲ್ ಹಾಕೋತೇನೆ ನಾನ. ಹಾಲ ಕಾಶ್ ಇಟ್ಕೊಂಡ್ ನಾನು ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ತಿರ್ವ್ಯಾಡ್ಕೋಬೇಕು. ಒಮ್ಮೆ ಎಲ್ಲ ಹಾಕ್ಬಾರ್ದು. ನೀವು ಬೇಕಂದ್ರ ಮಿಲ್ಕ್ ಮೇಡ್ ಹಾಕೋಬಹುದು ಇದ್ರಾಗ, ರುಚಿನ ಹೆಚ್ಚಾಗ್ತೈತಿ ಇದ್ರದ. ಇಲ್ಲಂದ್ರ ಒಂದ್ ಸ್ವಲ್ಪ ಹಾಲ ಜಾಸ್ತಿ ಹಾಕೊಂಡ ಒಂದ್ ಸ್ವಲ್ಪ ಜಾಸ್ತಿ ಕುದಿಸ್ಕೋಬೇಕು. ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ. ಯಾರ್ಯಾರ ಮನಿಗ್ ಗೆಸ್ಟ್ ಅದು ಬಂದಾಗ ಜಲ್ದಿ ಮಾಡ್ಕೋಬಹುದು ಇದನ್ನ. ಈಗ ಇದನ್ನ ನಾನು ಒಂದ್ ಹತ್ತ್ ನಿಮಿಷ ಕುದಿಸ್ಕೋತೇನು. ಇದನ್ನ ನೀವು ತಿರ್ವ್ಯಾಡ್ಕೋತಿರ್ಬೇಕು, ಇಲ್ಲಾಂದ್ರ ತಳ ಹಿಡಿತೈತಿ ಇದ. ಸ್ವೀಟ್ ಮಾಡೋತ್ನಾಗ ಯಾವಾಗ್ಲೂ ನೀವು ದಪ್ಪ ತಳ ಇದ್ದಿದ್ ಕಡೆ ಇಟ್ಕೊಂಡ್ ಮಾಡ್ಕೋಬೇಕು. ಇದು ಕುದಿಯಾಕತ್ ಒಂದ್ ಐದ್ ನಿಮಿಷ ಆತು. ಈಗ ಇಲ್ಲಿ ನಾನು ಬಾದಾಮ್ ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನ ಹಾಕೋತೇನು. ಇದನ್ನ ನೀವು ಬೇಕಂದ್ರ ಹೊರಗಿನ್ ತಂದ್ ಬಿ ಹಾಕೋಬಹುದು. ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ನಾ ಮುಂದ್ ಹಾಕೋ ವಿಡಿಯೋಗದ್ ನೋಟಿಫಿಕೇಶನ್ ಬರ್ತೈತಿ. ನಾನು ವಿಡಿಯೋ ಫ್ರೆಂಡ್ಸ್ಗೆ ಫ್ಯಾಮಿಲಿದವ್ರಿಗೆಲ್ಲ ಶೇರ್ ಮಾಡ್ರಿ. ಇದು ಕುದಿಯಾಕತ್ ಒಂದ್ ಹತ್ತ್ ನಿಮಿಷ ಆಗೇತಿ. ಇದು ಕುದ್ದು ಗಟ್ಟಿ ಬಿ ಆಗೇತಿ. ಈಗ ಇಲ್ಲಿ ನಾ ಸಕ್ಕರೆ ಹಾಕೋತೇನು. ಸಕ್ರಿ ನಾ ಒಂದ್ ಅರ್ಧ ಕಪ್ ಆಗೋಷ್ಟು ತಗೊಂಡೇನು. ನೀವು ಬೇಕಾದ್ರೆ ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಸಕ್ಕರೆ ಹಾಕಿ ಬಿ ಒಂದ್ ನಿಮಿಷ ಕುದಿಸ್ಕೋಬೇಕು ಇದನ್ನ. ಅದ್ ನೀರ್ ಬಿಡ್ತೈತಿ ಮತ್ತ್ ಸಕ್ಕರೆ ಹಾಕಿದ ಬಳಕ. ಇಲ್ಲಿ ನೀವ ಕೇಸರಿ ದಳ ಇರ್ತೈತಲ್ಲ, ಅದನ್ನ ಹಾಕೋಬಹುದು. ಅದನ್ನ ಹಾಕೊಂಡ್ರ ಕಲರ್ ತುಂಬಾ ಚೆನ್ನಾಗಿ ಬರ್ತೈತಿ. ಈಗ ಏಲಕ್ಕಿ ಹಾಕೊಳ್ಳೋದನ್ನ ನಾನ. ಹುರಿದ್ ಇಟ್ಕೊಂಡಿದ್ದು ಕಾಜು ಮತ್ ಬಾದಾಮ್ ಹಾಕೋತೇನು. ಇಲ್ಲಿ ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ನೀವು ತುಪ್ಪ ಹಾಕೋಬಹುದು. ನಾ ಇಲ್ಲೊಂದ್ ಸ್ವಲ್ಪ ಹಾಕೊಳ್ಳೋದೇನ್ ತುಪ್ಪ ಎಲ್ಲ ಹಾಕಿ ತಿರ್ವಾಡ್ಕೋಬೇಕು. ಈಗ ಇದ್ ನಮ್ ಪಾಯಸ ರೆಡಿ ಆಗೇತಿ, ತಕೋತೇನ್ ನಾನ.
ಪಾಯಸ ರೆಡಿ ಆಗೈತಿ. ಯಾವಾಗ್ಲೂ ಒಂದೇ ತರ ಮಾಡ್ಕೋಕಿಂತನೂ ಹಿಂಗ್ ಬೇರೆ ತರ ಮಾಡ್ಕೋಬಹುದು. ಇದನ್ನ ಬಿಸಿ ಬಿಸಿನೂ ತಿನ್ಬಹುದು, ಆರ್ಸ್ ತಿಂದ್ರ ಬಿ ತುಂಬಾ ಚೆನ್ನಾಗಿರ್ತೈತಿ. ಒಂದ್ ಮಾಡ್ಕೊಂಡ್ ನೋಡ್ರಿ ಮನ್ಯಾಗ. ನನ್ ವಿಡಿಯೋ ನೋಡಿದ್ಕ ಧನ್ಯವಾದಗಳು.